ನಮಸ್ಕಾರ ನನ್ನ ಎಲ್ಲ ಫೇಸ್ಬುಕ್ಕಿನ ಸ್ನೇಹಿತರಿಗೆ. ಈ ದಿನದ ಸಂಜೆಯ ಶುಭೋದಯಗಳನ್ನು ಹೇಳ್ತಾ ನಾನು ನಿಮ್ಮ ಪ್ರೀತಿಯ ಕೆ.ಎಸ್. ಅರುಣ್ ಕುಮಾರ್, ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ಸ್ನೇಹಿತರೆ, ಇವತ್ತು ಏನು ಫೇಸ್ಬುಕ್ಕಿಗೆ ಬರುವಂಥ ಉದ್ದೇಶ ಕಾರಣ ಏನಪ್ಪ ಅಂತಂದರೆ, ಬಹುಶಃ ನಾನು ನಿನ್ನೆ ಮತ್ತು ಮೊನ್ನೆ ನಿರಂತರವಾಗಿ ನನ್ನ ಫೇಸ್ಬುಕ್ಕಿನ ಸ್ಟೇಟಸಲ್ಲಿ ಕೆಲವೊಂದು ಮೆಸೇಜನ್ನು ಹಾಕ್ತಾ ಹೋಗ್ತಾಯಿದ್ದೀನಿ. ತಾವೆಲ್ಲರೂ ಕೂಡ ಅದನ್ನು ನೋಡಿದಿರಂತ ಭಾವಿಸ್ತೇನೆ. ಹಾಗೆಯೇ ಏನು ಸ್ವತಂತ್ರ ಬಂದು ನಮಗೆ ಸುಮಾರು 75 ವರ್ಷಗಳ ಕಳೆದರೂ ಕೂಡ ಈ ದೇಶದಲ್ಲಿ ಬಲಿಷ್ಠವಾಗಿ ಸಂವಿಧಾನ ಅನ್ನೋ ಒಂದು ಗ್ರಂಥವನ್ನು ನಾವೆಲ್ಲರೂ ಕೂಡ ಇವತ್ತು ಸ್ವೀಕಾರ ಮಾಡಿಕೊಂಡು ಅದರಂತೆ ಇವತ್ತು ಶಾಂತಿಯಿಂದ ಹಾಗೂ ಸಹನೆಯಿಂದ ಹಾಗೂ ತಮ್ಮ ತಮ್ಮ ಹಕ್ಕುಗಳನ್ನು, ಮೂಲಭೂತ ಕರ್ತವ್ಯಗಳನ್ನು ಪಾಲನೆ ಮಾಡಿಕೊಂಡು ಇವತ್ತು ಈ ಸಮಾಜದಲ್ಲಿ ಒಂದು ಉತ್ತಮವಾದ ಜೀವನವನ್ನು ನಡೆಸ್ಕೊಂಡು ಬಂದಿರತಕ್ಕಂಥದ್ದು ನಾವೆಲ್ಲರೂ ಕೂಡ ಗೊತ್ತಿರೋ ವಿಚಾರನೆ. ಹೀಗಿರುವಾಗ ಏನಾಗುತ್ತೆ, ನಮ್ಮನ್ನು ಆಳುವ ಅನೇಕ ಪಕ್ಷದ ಸರ್ಕಾರಗಳು ನಮ್ಮಿಂದ ಓಟನ್ನು ತೆಗೆದುಕೊಂಡು, ಹಾಗೆಯೇ ನಮ್ಮಿಂದ ನಾವು ಕಟ್ತಕ್ಕಂಥ ತೆರಿಗೆ ಹಣದಿಂದ ನಮ್ಮನ್ನು ಆಳುವ ಸರ್ಕಾರದ ರಾಜಕಾರಣಿಗಳು ಹಾಗೆಯೇ ಅಧಿಕಾರಿಗಳು ನಮ್ಮ ರಕ್ಷಣೆಗೋಸ್ಕರ ಹಾಗೂ ನಮ್ಮ ಕುಟುಂಬಗಳ ರಕ್ಷಣೆಗೋಸ್ಕರ ಹಾಗೂ ಈ ಸಮಾಜದ ಹಿತದೃಷ್ಟಿಯಿಂದ ಸಮಾಜದ ಶಾಂತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಸರ್ಕಾರಗಳಿರ್ಬೋದು ಅಥವಾ ಸಂಬಂಧಪಟ್ಟ ಯಾವುದೇ ಇಲಾಖೆಯ ಅಧಿಕಾರಿಗಳಿರ್ಬೋದು, ಯಾವ ರೀತಿ ಇವತ್ತು ನಮ್ಮನ್ನು ಮೂರ್ಖರನ್ನಾಗಿ ಮತ್ತು ಅಸಹಾಯಕರನ್ನಾಗಿ, ಹಾಗೆಯೇ ನಾವು ನಮ್ಮನ್ನು ಭಿಕ್ಷುಕರನ್ನಾಗಿ ಇವತ್ತು ಬೇಡುವಂಥ ಪರಿಸ್ಥಿತಿಗಳಿಗೆ ನಮ್ಮನ್ನು ತಂದು ಒಡ್ಡಿದ್ದೇವೆ ಅಂತಂದರೆ ಬಹುಶಃ ನಮಗನ್ಸುತ್ತೆ ಅವ್ರದ್ದು ನಮ್ಮನ್ನು ಆಳುವ ಸರ್ಕಾರಗಳಿರ್ಬೋದು ಅಥವಾ ಸಂಬಂಧಪಟ್ಟ ಏನು ಒಂದು ಇಲಾಖೆಗಳ ಅಧಿಕಾರಿಗಳಿರ್ಬೋದು, ಅವ್ರದ್ದು ಯಾವುದು ಕೂಡ ತಪ್ಪಿಲ್ಲ ಅಂತ ನನ್ನ ಭಾವನೆ. ಇಲ್ಲಿ ಪ್ರತಿ ಸಲ ನಾವು ಪ್ರತಿ ವರ್ಷಗಳು ಕೂಡ ನನ್ನ ಹಿರಿಯರು ಅಥವಾ ಸಮಾಜದ ಹಿತದೃಷ್ಟಿಯಿಂದ ಅನೇಕ ಚಳುವಳಿಗಳು ಮತ್ತು ಹೋರಾಟಗಳನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು ನಮಗೂ ನಿಮ್ಮೆಲ್ಲರೂ ಕೂಡ ಗೊತ್ತಿರೋ ವಿಚಾರಣೆ. ಹೀಗಿರುವಾಗ ಈ ಹಿಂದೆ ಹಳ್ಳಿಗಳೆಲ್ಲ ಭಾಗದಲ್ಲಿ ಏನಾಗ್ತಿತ್ತು, ಬಲಾಢ್ಯರು ದಣಿಗಳು ಅಂತ ಏನು ನಾವು ಕರೆಯಲ್ಪಡ್ತಿದ್ವಿ. ಅವರುಗಳಿಂದ ಬಡವರ ಮೇಲೆ ಮತ್ತು ಕೂಲಿ ಕಾರ್ಮಿಕರ ಮೇಲೆ ಮತ್ತು ಅಸಹಾಯಕರ ಮೇಲೆ ನಿರಂತರವಾಗಿ ದಬ್ಬಾಳಿಕೆ, ದೌರ್ಜನ್ಯಗಳು ಮತ್ತು ಹಾಗೆಯೇ ಹೆಣ್ಮಕ್ಕಳ ಮೇಲೆ ನಿರಂತರವಾಗಿ ಅತ್ಯಾಚಾರಗಳಿಗೆ ಏನು ಒಳಗಾಗ್ತಿದ್ರು ಬಲಾಢ್ಯರಿಂದ ಅಸಹಾಯಕತೆ ಇರ್ತಕ್ಕಂಥ ಒಂದು ಸಮುದಾಯಗಳು, ಆ ವರ್ಗದ ಅಮಾಯಕ ಜನರಿಗೆ. ಸೊ ಪ್ರತಿನಿತ್ಯ ನಾವು ಹೋರಾಟಗಳನ್ನ ಮಾಡಿಕೊಂಡು ನ್ಯಾಯ ಕೊಡಿ ನ್ಯಾಯ ಕೊಡಿ ಅಂತ ಪ್ರತಿ ಇನ್ನೂ ಎಷ್ಟು ವರ್ಷಗಳ ನಾವು ಇವತ್ತು ಈ ಸಮಾಜದಲ್ಲಿ ಹೋರಾಟ ಮಾಡಲಿಕ್ಕಾಗ್ತದೆ. ಇದನ್ನು ನಾವು ಯಾಕೆ ಪ್ರಶ್ನೆ ಮಾಡ್ಕೋತಿಲ್ಲ? ನಾವೆಲ್ಲ ಏನು ಅಯೋಗ್ಯರ? ನಾವೆಲ್ಲ ಎಷ್ಟೋ ಒಂದು ಅಷ್ಟೊಂದು ವಿದ್ಯಾಭ್ಯಾಸನ ನಾವು ತಗೊಂಡಿದ್ದೀವಿ, ಒಂದಷ್ಟು ಜ್ಞಾನವಂತರಾಗಿದ್ದೀವಿ, ಒಂದಷ್ಟು ಅವರವರ ತಕ್ಕ ಹಾಗೆ ಒಂದು ಬುದ್ಧಿವಂತರಾಗಿ, ವಿಚಾರವಂತರಾಗಿ, ಚಿಂತಕರಾಗಿದ್ದೀವಿ. ಪ್ರಶ್ನೆ ಮಾಡುವಂಥ ಮಟ್ಟಕ್ಕೆ ನಾವೆಲ್ಲರೂ ಕೂಡ ಇವತ್ತು ಸಮಾಜದ ಮುಖ್ಯವಾಹಿನಿಯಲ್ಲಿ ಎಲ್ಲರೂ ಕೂಡ ತೊಡಗಿಸ್ಕೊಂಡಿದ್ದೀವಿ. ಇವತ್ತು ಪ್ರತಿ ಸಲ, ಪ್ರತಿ ಬಾರಿ, ಪ್ರತಿ ಯಾವುದೋ ಒಂದು ಕೆಲವೊಂದು ಘಟನೆಗಳನ್ನು ನಾವು ಮತ್ತೆ ಪದೇ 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 ನೋಡ್ತಾ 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 ನಾವು ಯಾವ ಒಂದು ಸಮಾಜದಲ್ಲಿ ಇದ್ದೀವಿ ಅನ್ನೋದು ಇವತ್ತು ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡ್ಕೋಬೇಕಾಗತ್ತೆ ಅಂತ ಬಿಟ್ಟು ಹೇಳ್ತಾ ವಿಚಾರಕ್ಕೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಕಾರಣ ಇಷ್ಟನೇ, ನಾವು ಯಾವುದೋ ಧರ್ಮದ ವಿರುದ್ಧವಾಗೋ ಅಥವಾ ಒಂದು ಸಮುದಾಯಗಳ ಪರವಾಗೋ ಅಥವಾ ಸಮುದಾಯಗಳ ವಿರುದ್ಧವಾಗಿ ಅಲ್ಲ. ನನ್ನದೊಂದು ಪ್ರಶ್ನೆ, ನನ್ನ ಪ್ರಶ್ನೆ ಇಷ್ಟೇ, ನಾವೆಲ್ಲರೂ ಕೂಡ ಅವರವರ ಆಧ್ಯಾತ್ಮಿಕವಾಗಿ ಅವರ ಒಂದು ಭಾವನೆಗಳಿಗೆ ಒಳಗಂತೆ ಅವರ ಧಾರ್ಮಿಕ ಪದ್ಧತಿಗಳನ್ನ ಅಳವಡಿಕೆ ಮಾಡಿಕೊಂಡು ಅವರು ಬರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರನೆ. ಸೊ ವಿಶೇಷವಾಗಿ ಏನಾಗುತ್ತೆ, ನಮ್ಮ ಭಾರತ ದೇಶದಲ್ಲಿ ಹಿಂದೂಗಳು, ಮುಸ್ಲಿಮ್ಸು, ಕ್ರಿಶ್ಚಿಯನ್ನರು, ಬೌದ್ಧರು, ಜೈನರು, ಸಿಖ್ರು, ಹೀಗೆಯೇ ಹಲವಾರು ಧರ್ಮದ ಎಲ್ಲ ವರ್ಗದವರು ಕೂಡ ಇವತ್ತು ಶಾಂತಿಯಿಂದ ಇವತ್ತು ಏನಾದರೂ ಜೀವನ ಮಾಡ್ತಿದ್ದೀವಿ ಅಂದರೆ ಬಹುಶಃ ಅದನ್ನು ಅವರವ್ರ ಗ್ರಂಥಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ಕೊಟ್ಟಿರತಕ್ಕಂಥ, ನಾವು ಅರ್ಪಣೆ ಮಾಡಿಕೊಂಡಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಇದೀವಿ ಅಂತ ಬಿಟ್ಟು ಹೇಳ್ತಾ, ನಾನು ಪ್ರತಿ ಸಲ ಹೇಳ್ತೀನಿ, ಒಬ್ಬ ಮನುಷ್ಯ ಹುಟ್ಟಿನಿಂದಲೂ ಬರ್ತ್ ಸರ್ಟಿಫಿಕೇಟಿಂದ ಹಿಡಿದು ಆತನ ವಿದ್ಯಾಭ್ಯಾಸ ಸರ್ಟಿಫಿಕೇಟ್ಸಿಂದ ಹಿಡಿದು, ಹಾಗೆಯೇ ಇವತ್ತು ಆ ಒಬ್ಬ ವ್ಯಕ್ತಿ, ಒಬ್ಬ ಮನುಷ್ಯ ಸತ್ತಾಗೂ ಕೂಡ ಡೆತ್ ಸರ್ಟಿಫಿಕೇಟ್ವರೆಗೂ ಕೂಡ ಇವತ್ತು ಕಾನೂನಿನ ಲಿಖಿತ ರೂಪದಲ್ಲಿ ನಾವೆಲ್ಲರೂ ಕೂಡ ಜೀವನ ಮಾಡ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಚಾರನೆ. ಈಗಿರ್ಬೇಕಾದ್ರೆ ನಮಗೆ ನ್ಯಾಯಾಂಗ ಇದೆ, ಶಾಸಕಾಂಗಗಳಿದ್ದಾವೆ, ಹೀಗೆಯೇ ಹಲವಾರು ಅಂಗಗಳ ಅಡಿಯಲ್ಲಿ ಇವತ್ತು ನಾವೇನು ಜೀವನ ಮಾಡ್ತಿದ್ದೀವಿ. ಸೊ ಇವತ್ತೊಬ್ಬ ಸಾಮಾನ್ಯವಾದ ವ್ಯಕ್ತಿಗೆ ಬಹುಶಃ ರಕ್ಷಣೆ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೇನೆ. ವಿಶೇಷವಾಗಿ ಇಲ್ಲಿ ಬಲಾಢ್ಯರ ಪಾರುಪತ್ಯ ನಿರಂತರವಾಗಿ ಕೂಡ ಇರ್ತಕ್ಕಂಥದ್ದು ಸಹಜ. ಒಂದು ಗ್ರಾಮ ಅಂತಂದಮೇಲೆ ಬಲಾಢ್ಯರು ಇದ್ದೇ ಇರ್ತಾರೆ, ಅಲ್ಲಿ ಕೂಲಿ ಕಾರ್ಮಿಕರು ಇರ್ತಾರೆ, ಹಾಗೆಯೇ ಅಸಹಾಯಕತೆ ಇರ್ತಕ್ಕಂಥ ಜನ ಇರ್ತಾರೆ, ಆಮೇಲೆ ಸಾಕಷ್ಟು ಪಾಪ ಏನು ಅಮಾಯಕರಿರ್ತಾರೆ. ಇದು ಒಂದು ಒಂದು ಚೌಕಟ್ಟಲ್ಲಿ ಅಂತ ನಾನು ಭಾವಿಸ್ತೇನೆ. ಆಯಿತು, ಇದು ಒಂದು ಧರ್ಮದ ಒಂದು ಪೀಠ ಅಂದರೆ ಧರ್ಮಸ್ಥಳದ ಒಂದು ತುಂಬ ನಂಬಿಕೆಯುಳ್ಳ, ತುಂಬ ನಾವೆಲ್ಲರೂ ಕೂಡ ಸಾಕಷ್ಟು ಅದಕ್ಕೆ ಸಂಬಂಧಪಟ್ಟರೆ ಭಾಳಷ್ಟು ನಾವು ನಂಬಿಕೆ ಇರ್ತೇವೆ. ಅಲ್ಲಿನ ಒಂದು ವ್ಯವಸ್ಥೆಯ ಒಕ್ಕೂಟ ಯಾವ ರೀತಿ ದಿಕ್ಕಲ್ಲಿ ಹೋಗ್ತಾ ಇದೆ, ಯಾಕೆ ಅನ್ನೋದನ್ನ ಇವತ್ತು ಕೂಡ ಪ್ರಶ್ನೆ ಮಾಡೋಕ್ಕಾಗ್ತಿಲ್ಲ. ಕಾರಣ ಏನಪ್ಪ ಅಂದರೆ, ಬಹುಶಃ ಆ ಧರ್ಮಸ್ಥಳದಲ್ಲಿ ಆಗ್ತಕ್ಕಂಥ ಅನೇಕ ಘಟನೆಗಳು, ಅನೇಕ ಕೊಲೆಗಳು, ಅನೇಕ ಹೆಣ್ಣುಮಕ್ಕಳ ಮೇಲೆ ಅತ್ಯಾಚಾರಗಳು.